ಲಗ್ನ ಆಗಿ ಬಂದು ನಮ್ಮ ಮನ್ಯಾಗ ಉಳಿದು 20 ದಿನ ಆಮೇಲೆ ಹೋಗ್ಯಾಳ್ರಿ ಆಕಿ. ನನಗೆ ಏಟು ಗೊತ್ತಿಲ್ರಿ, ಭಾಳ ಮೋಸ
ಹ್ಮ್.
ಆಮೇಲೆ ನಿಮಗೆ ಸುಳಿವನ್ನು ಕೊಟ್ಟಿಲ್ಲ ಮದುವೆದು.
ಮಾಡ್ಯಾರ್ರಿ. ಏಟೇಟು ಕೊಟ್ಟಿಲ್ರಿ ಸರ್.
ಹ್ಮ್.
ದಾಂಡೋಲಿ ಸೂಟಿಗೆ ಹೋಗ್ಕನೆ ಅಂದ್ ಹೋಗ್ಯಾಳ್ರಿ ಸರ್.
ಅಲ್ಲ, ನೀವು ಬ್ಯಾಡ ಅಂದ್ಮೇಲೆ ಅಟ್ಲೀಸ್ಟ್ ಆಮೇಲೆ ಮತ್ತೆ ನಿಮ್ಮ ಮಗಳು ಏನಾದ್ರು ನಾ ಮದ್ವೆ ಅವನೇ ಆಗ್ತಾನೆ ಅಂತ ಏನಾದ್ರು ಮನ್ಯಾಗ?
ಏನು ಒಂದು ಚುಟ್ಗಿ ಅಂದಿಲ್ರಿ ಸರ್. ಭಾಳ ಮೋಸ ಮಾಡಿ ಹೋಗ್ಯಾರ್ರಿ ಅವ್ರು.
ಭಾಳ ಮೋಸ ಆಗೈತಿ.
ಮೋಸ ಅಂದ್ರೆ ಭಾಳ ಮೋಸ ಮಾಡ್ಯಾರಿ.
ಹ್ಮ್.
ಎಲ್ಲಿ ಕೊಡ್ತೀಯ ಅಲ್ಲಿ ಲಗ್ನಕ್ಕನೆ ಅಂತ ಮಾತು ಕೊಟ್ಟಾಳ್ರಿ ಸರ್ ಆಕಿ.
ಈಗ ಖುಷಿಯಿಂದ ಇರ್ತಾಳ ಅನ್ಸುತ್ತೆ ನಿಮ್ಮ ಮಗಳು.
ಅಲ್ಲಿ ಒಟ್ಟ ಖುಷಿ ಇರಂಗಿಲ್ರಿ. ಅವರು ಜಗ್ಗಿ ಫ್ಯಾಮ್ಲಿ ಅದಾರ್ರಿ.
ಹ್ಮ್.
ನಾ ಆಕಿನ ಗಿಣಿ ಬೆಳೆಸ್ದಂಗ ಎಡ್ಡ ಮಕ್ಕಳ್ರಿ ನನಗೆ, ಒಂದು ಹುಡುಗ ಹುಡುಗಿ.
ಹ್ಮ್.
ಆಕಿನ ಮನೆಗೇಸಿ ಕೆಲಸ ಮಾಡ್ತಿದ್ದೆ ರೀ ಸರ್.
ಹ್ಮ್.
ಅವರು 26 ಅದಾರ್ರಿ. ನನ್ನ ಮಗಳು ಎಟೇಟು ಸುಖವಾಗಿರುದಿಲ್ರಿ. ಆಕಿನ ಕಡದು ಫ್ರಿಜ್ನಾಗ ಇಡ್ತಾರ ಹೊರತು ಅವರು ಸುಖದಿಂದ ಇಡಂಗಿಲ್ರಿ ಸರ್.
ಹ್ಮ್. ಏನಾಗ್ಬೇಕಂತೀರಿ ಈಗ ಮುಂದೆ?
ಮುಂದೆ ನಮ್ಮ ಮಗಳು ನಮಗೆ ತಂದು ಕೊಟ್ಟು ಬಿಡ್ರಿ.
ಬಟ್ ಆಕಿ ಬರಾಕ್ ಒಲ್ಲೆ ಅಂತಾರಲ್ಲ, ಹೆಂಗ್ ಮಾಡೋದು?
ಆಕಿನ ಬರಾಕೊಲ್ಲೆ ಅಂದ್ರು ರೀ ಗೊತ್ತಿಲ್ಲಂಗ ಆಕಿನ ಕಡಿತ್ಯಾರ್ರಿ ಅವ್ರು. ಅಷ್ಟೂರು ಕೂಡಿ ಭಾಳ ಮಂದಿ ಅದಾರ್ರಿ ಅವ್ರ ಮನ್ಯಾಗ, ಒಬ್ರಲ್ಲ ಇಬ್ರಲ್ಲ, ಫ್ಯಾಮ್ಲಿ ದೊಡ್ಡದ್ರಿ.
ಹ್ಮ್. ಹ್ಮ್.
ನಮ್ಮ ಫ್ಯಾಮ್ಲಿ ಸಣ್ಣದೈತ್ರಿ ಸರ್. ಅದಕ್ಕೆ ನಮ್ಮ ಮಗಳು ನಮಗೆ ಬರ್ಬೇಕು.
ಈಗ ಮತ ಏನಾಗಲ್ಲ, ಅವನ ಒಂಥರ ಹಿಂದೂ ಇದ್ದಾನ ಅಂತ ಹೇಳ್ತಾನಲ್ಲ ಅವನು. ಹಿಂದೂ ಇದ್ದಂಗ.
ನಮಗೇನಾಗ ಅನ್ಸಂಗಿಲ್ರಿ. ಅವ್ರು ಹಿಂದೂ ಹೆಂಗ ಆಕಾರ್ರಿ? ಮುಸ್ಲಿಮ್ಸ್ ಹೋಗಿ ಹಿಂದೂ ಆಗಾಕ ಸಾಧ್ಯ ಇಲ್ರಿ ಸರ್.
ಹ್ಮ್.
ಈಗ ಹಂಗಾರ ನಮ್ಮ ಕಾಸ್ಟ್ ಒಳಗೆ ಬಾ ಅನ್ರಿ ಅವಂಗ. ನಮ್ಮ ಮಗಳನ್ನ ಅವನ್ನ ಕೂಡ ನಾವು ಜಾಯಿಂಟ್ ಮಾಡ್ತೀವಿ.
ಹಿಂದೂ ಧರ್ಮಕ್ಕೆ ಬಂದ್ರ?
ಬಂದ್ರೆ ನಾವು ಮಾಡ್ತೇವ್ರಿ ಸರ್.
ಹ್ಮ್.
ನಮ್ಮ ಫ್ಯಾಮ್ಲಿ ಎಲ್ಲ ನಿಲ್ತೈತ್ರಿ ಅವ್. ನಾ ಹಂಗಾರ ಅವಂಗ ಹಿಂದೂ ಧರ್ಮಕ್ಕೆ ಬಾ ಅನ್ರಿ.
ಹ್ಮ್.
ಓಕೆ, ಬರ್ರಿ ಅಮ್ಮ, ಈ ಕಡೆ ಬರ್ರಿ.
ಓಕೆ.
ಅಮ್ಮಾರ, ಇಲ್ಲಿ ಬರ್ರಿ ಇಲ್ಲಿ.
ಅಮ್ಮ, ಈ ಕಡೆ ಬರ್ರಿ.